ಎಲ್ಲ ವೀಕ್ಷಕರಿಗೆ ನಮಸ್ತೆಗಳು. ವಿಶೇಷವಾಗಿ ಮಧೂರಿನಲ್ಲಿ ಬ್ರಹ್ಮ ಕಲಶೋತ್ಸವ ಸುಸಂದರ್ಭದಲ್ಲಿ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಇಲ್ಲಿ ಸುತ್ತಮುತ್ತಲಿನ ಅಲ್ಲದೆ ಊರ ಪರವೂರಿನ ಎಲ್ಲ ಭಕ್ತಾದಿಗಳು ಪ್ರವಾಹೋಪದಲ್ಲಿ ಬಂದು ಸೇರ್ತಾ ಇದ್ದಾರೆ. ಇಲ್ಲಿಯ ಮಹಿಮೆ ಅಪಾರ. ಇಲ್ಲಿಯ ಪ್ರಸಾದದಿಂದ ಭಕ್ತ ಜನರ ಎಲ್ಲ ಕಷ್ಟಗಳು ನಿವಾರಣೆ ಆಗಿದೆ ಅಂತೇಳಿ ಅನಾದಿ ಕಾಲದಿಂದಲೂ ನಂಬಿಕೆ, ಭಕ್ತಿ, ವಿಶ್ವಾಸಗಳನ್ನು ಇಟ್ಟುಕೊಂಡು ಎಲ್ಲರೂ ಈ ಸಂದರ್ಭದಲ್ಲಿ ಭಗವಂತನಿಗೆ ನಮಿಸ್ಕೊಳ್ಕೊ ನಮಿಸಿಗೋಸ್ಕರವಾಗಿ ಸೇರ್ತಾ ಇದ್ದಾರೆ. ವಿಶೇಷವಾಗಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಇಲ್ಲಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ನಿನ್ನೆಯ ದಿನ ವಿಶೇಷವಾಗಿ ಸುಮಾರು ಅರವತ್ತು ಸಾವಿರ ಜನ ಇಲ್ಲಿ ಬಂದು ಸೇರಿದ್ದಾರೆ ಅಂತೇಳಿ ದಾಖಲೆ ಆಗಿದೆ. ಅಷ್ಟು ಜನರಿಗೂ ಸಮೇತವಾಗಿ ಅನ್ನಪ್ರಸಾದ ವಿಶೇಷವಾಗಿ ಅವರಿಗೆ ತಲುಪಿದೆ. ಇಂದು ಈಗಾಗಲೇ ತೊಂಬತ್ತು ಸಾವಿರಷ್ಟು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ವಿಶೇಷವಾದಂತಹ ದೇವರ ಪ್ರಸಾದ, ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಅನೇಕ ಭಕ್ತಾದಿಗಳು ತಮ್ಮ ಕರಸೇವೆಯನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಹೂವಿನ ವಿಚಾರದಲ್ಲಾಗಲಿ, ತರಕಾರಿ ಹಚ್ಚೋದಾಗಲಿ, ಇನ್ನಿತರ ಎಲ್ಲ ಕಾರ್ಯಗಳಲ್ಲಿ ತಮ್ಮನ್ನು ತಾವು ಸ್ವಯಂ ಸ್ಫೂರ್ತಿಯಿಂದ ತೊಡಗಿಸಿಕೊಂಡಿದ್ದಾರೆ. ಅನೇಕರು ತಮ್ಮದೇ ರೀತಿಯಲ್ಲಿ ಯಾವ ಯಾವ ಸೇವೆಗಳನ್ನು ಮಾಡಬಹುದು ಅಂತೇಳಿ ಚಿಂತಿಸುತ್ತಾ ಆ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ದೇವಸ್ಥಾನದ ಆವರಣದಲ್ಲಿ ತಂತ್ರಿಗಳ ನೇತೃತ್ವದಲ್ಲಿ ಇಂದು ಶಾಸ್ತಾರ, ದುರ್ಗೆ, ಸುಬ್ರಹ್ಮಣ್ಯ ಇವುಗಳ ಪ್ರತಿಷ್ಠೆಗೆ ಬೇಕಾದಂಥ ಎಲ್ಲ ಕೈಂಕರ್ಯಗಳು ಇಂದು ಪೂರ್ಣಗೊಳ್ತಾ ಇದೆ. ನಾಳೆ ದಿವಸ ಇದು ಸುಮುಹೂರ್ತದಲ್ಲಿ ಪ್ರತಿಷ್ಠೆ ಆಗಲಿದೆ. ಇವತ್ತು ಹಂಸರೂಪಿ ಸದಾಶಿವ, ಕಾಶಿ ವಿಶ್ವನಾಥ ಇವರ ಪ್ರತಿಷ್ಠೆ ಆಗಿದೆ. ವಿಶೇಷವಾಗಿ ಗೋಪೂಜೆ ಇತ್ಯಾದಿಗಳು ನಿತ್ಯ ನಡೀತಾ ಇದೆ. ನೂರೆಂಟು ಕಾಯಿ ಗಣಪತಿ ಹವನ ಇದು ಸಹ ನಿತ್ಯವೂ ನಡೀತಾ ಇದೆ. ಈ ಸುಸಂದರ್ಭದಲ್ಲಿ ಅನೇಕ ಬ್ರಾಹ್ಮಣ ಸಮಾಜಗಳು ಕೈ ಜೋಡಿಸಿಕೊಂಡು ಹವ್ಯಕ ಇರಬಹುದು, ಕೂಟ ಮಹಾಜಗತ್ತಿರ್ಬೋದು, ಶಿವಳ್ಳಿ ಬ್ರಾಹ್ಮಣ ಸಭಾ ಇವರ ವತಿಯಿಂದ ಆಗಿರ್ಬೋದು, ಕರಡಸ್ತ ಎಲ್ಲರೂ ಸೇರಿಕೊಂಡು ಪ್ರತಿನಿತ್ಯವೂ ಏಕಾದಶ ಅಥವಾ ಹನ್ನೊಂದು ಬಾರಿ ರುದ್ರವನ್ನು ಪಠಿಸಿ ಕೃತಾರ್ಥರಾಗ್ತಿದ್ದಾರೆ.
ಅಂತಿಮದಲ್ಲಿ ಆಯತ ಸಂಖ್ಯದಲ್ಲಿ ರುದ್ರ ಪಾರಾಯಣ ಆಗಬೇಕೆಂಬ ಸಂಕಲ್ಪ ಇದೆ ಸಮಿತಿಗೆ. ವಿಶೇಷವಾಗಿ ಈ ಕೈಂಕರ್ಯದಲ್ಲಿ ಮಂತ್ರ ಪಠಣದ ಜೊತೆಗೆ ಅನೇಕ ರೀತಿಯ ವೇದ ಪಾರಾಯಣಗಳು ನಡೀತಾ ಇದೆ. ವೇದಗಳಲ್ಲಿ ಪ್ರಪ್ರಥಮವಾದಂಥ ವೇದ ಋಗ್ವೇದ ಪಾರಾಯಣ ನಡೀತಾ ಉಂಟು. ಹಾಗೆ ಕೃಷ್ಣ ಯಜುರ್ವೇದ, ಶುಕ್ಲ ಯಜುರ್ವೇದ ಎಂಬ ಎರಡು ಪಾರಾಯಣಗಳು ನಡೀತಾ ಉಂಟು. ಗಣೇಶನಿಗೆ ಅತ್ಯಂತ ಪ್ರಿಯವಾದಂತಹ ಗಣೇಶ ಪುರಾಣ ಪಾರಾಯಣ ನಡೀತಾ ಉಂಟು. ಸಾಮವೇದ, ಅಥರ್ವವೇದ, ಹೀಗೆ ಚತುರ್ವೇದಗಳ ಪಾರಾಯಣ ನಿರಂತರವಾಗಿ ಈ ಸುಸಂದರ್ಭದಲ್ಲಿ, ಬ್ರಹ್ಮ ಕಲಶ ಸಂದರ್ಭದಲ್ಲಿ ನಡೀತಾ ಉಂಟು. ಶಿವಪುರಾಣವು ಇಲ್ಲಿ ವಿಶೇಷವಾಗಿ ಶಿವನಿಗೆ ಪ್ರಿಯವಾಗಿ ನಡೀತಾ ಉಂಟು. ಅನೇಕ ರೀತಿಯಂತಹ ವೈದಿಕ ವಿದ್ವಾಂಸರು ಸ್ವಯಂ ಸ್ಫೂರ್ತಿಯಿಂದ ಇಲ್ಲಿ ಆಗಮಿಸಿ ತಾವು ಗುರುಮುಖವಾಗಿ ಕಲಿತಂಥ ಎಲ್ಲ ವಿದ್ಯೆಗಳನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ವೇದಿಕೆಗಳು ನಾಲ್ಕು ನಿರ್ಮಾಣವಾಗಿದೆ. ಮುಖದ್ವಾರದಲ್ಲಿ ಇಪ್ಪತ್ನಾಲ್ಕು ಗಂಟೆಯು ನಿರಂತರವಾಗಿ ಭಜನಾ ಕಾರ್ಯಕ್ರಮ ಅನೇಕ ಸಂಘ ಸಂಸ್ಥೆಗಳು ಸ್ವಯಂ ಸ್ಫೂರ್ತಿಯಿಂದ ತಮ್ಮ ಅವಧಿಗಿಂತ ಮುಂಚೆಯೇ ಹಾಜರಾಗಿ ಅಲ್ಲಿ ಆ ಭಜನಾ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆ ಈ ತುಳುನಾಡಿನಲ್ಲಿ ಯಕ್ಷಗಾನ, ತಾಳಮದ್ದಲೆ ಇತ್ಯಾದಿ ಪ್ರಸಿದ್ಧಗಳು. ಇದರ ಒಂದು ಸೇವೆ ನಡೀತಾ ಉಂಟು ಪ್ರಮುಖ ವೇದಿಕೆಯಲ್ಲಿ. ಹಾಗೆ ಧಾರ್ಮಿಕ ಉಪನ್ಯಾಸ, ಧಾರ್ಮಿಕ ಭಾಷಣ, ಹಾಗೆ ಊರ ಗಣ್ಯ ಮಾನ್ಯರ ಈ ಸಂದರ್ಭದಲ್ಲಿ ಅವರ ಹಿತವಚನಗಳು, ಸ್ವಾಮಿಗಳ ಆಶೀರ್ವಾದಗಳು ಎಲ್ಲವೂ ನಿರಂತರವಾಗಿ ವೇದಿಕೆಯಲ್ಲಿ ನಡೀತಾ ಉಂಟು. ವೇದಿಕೆಯಲ್ಲಿ ಎಷ್ಟು ಕಾರ್ಯಕ್ರಮ ಆಗ್ತಾ ಉಂಟು ಅಷ್ಟು ವ್ಯವಸ್ಥಿತವಾಗಿ ಅಲ್ಲಿ ಆಯೋಜಕರು ಸ್ವಯಂ ಸ್ಫೂರ್ತಿಯಿಂದ ಅದಕ್ಕೆ ಬೇಕಾದಂಥ ಕೈಂಕರ್ಯಗಳಲ್ಲಿ ತೊಡಗಿಕೊಂಡಿದ್ದಾರೆ. ಮೈಕ್ ವ್ಯವಸ್ಥೆ ಆಗಿರ್ಬೋದು, ಆಸನ ವ್ಯವಸ್ಥೆಗಳಾಗಿರ್ಬೋದು, ಎಲ್ಲವೂ ದೇವರ ಚಿತ್ತದಂತೆ ದೇವರ ಅನುಗ್ರಹದಿಂದ ಸ್ವಯಂ ಸ್ಫೂರ್ತಿಯಿಂದ ಎಲ್ಲರೂ ತಮ್ಮ ಕೈಲಾದ ಸೇವೆಯನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಆಗಮಿಸಿ ಏಕಾಂತದಲ್ಲಿ ಭಗವಂತನನ್ನು ಧ್ಯಾನಿಸಿಕೊಂಡು ಆಯಾ ವೇದಿಕೆ ಮುಂಭಾಗದಲ್ಲಿ ಆಯಾ ಕಲೆಯ ಆಸ್ವಾದವನ್ನು ಆಸ್ವಾ ಆಸ್ವಾದಿಸ್ತಾ ಇದ್ದಾರೆ. ಮಕ್ಕಳೆಲ್ಲರೂ ತುಂಬ ಸಂತೋಷದಿಂದ ಆ ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಇಲ್ಲಿಗೆ ಆಗಮಿಸಿ ನಮಗೆ ಏನು ಅವಕಾಶ ಉಂಟು ಅಂತೇಳಿ ಹುಡುಕಿಕೊಂಡು ಈ ಸೇವೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಕೆಲವರು ಶುಚಿತ್ವದಲ್ಲಿ ತೊಡಗಿಕೊಂಡಿದ್ದಾರೆ, ಕೆಲವು ಅಲಂಕಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗೆ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಿಂದ ಪ್ರತಿಯೊಬ್ಬರು ಸ್ಫೂರ್ತಿಯನ್ನು ಪಡೆದುಕೊಂಡು ದೇವದ ಅನುಗ್ರಹವನ್ನು ನಾವು ಈ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಪಡೆಯಲೇಬೇಕೆಂಬ ಸದುದ್ದೇಶದಿಂದ ಇಲ್ಲೆಲ್ಲರೂ ಆಗಮಿಸಿದ್ದಾರೆ.
ವಿಶೇಷವಾಗಿ ಹಸಿರುವಾಣಿ ನಿರೀಕ್ಷೆಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿಯೊಂದು ಸಂಘ ಸಂಸ್ಥೆಗಳು, ಪ್ರತಿಯೊಂದು ಸಮುದಾಯದವರು, ಪ್ರತಿಯೊಬ್ಬ ಭಕ್ತಾದಿಗಳು ತಮಗೆ ಕೈಲಾಗದ ಕೈಲಾಗದಷ್ಟು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ತಂದು ವಿನಿಯೋಗಿಸ್ತಿದ್ದಾರೆ. ಭಗವಂತನ ಕಾರ್ಯದಿಂದ ಭಗವತ್ ಪ್ರಾಪ್ತಿಯಾಗ್ತದೆ, ಭಗವಂತನ ಈ ಕಾರ್ಯದಿಂದ ಎಲ್ಲ ಪಾಪಗಳ ವಿಮೋಚನೆ ಆಗ್ತದೆ ಅಂತೇಳಿ ಎಲ್ಲರೂ ಆ ಹಸಿರು ಕಾಣಿಕೆಯನ್ನು ಸಕಾಲಕ್ಕೆ ಇಲ್ಲಿ ತಲುಪಿಸ್ತಾ ಇದ್ದಾರೆ. ಹೀಗೆ ಇಪ್ಪತ್ತೇಳನೇ ತಾರೀಕಿಂದ ಪ್ರಾರಂಭವಾಗಿ ಏಳನೇ ತಾರೀಕಿನವರೆಗೆ ನಡೆಯುವಂಥ ಈ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಸಂದರ್ಭದಲ್ಲಿ ಮೂಡಪ್ಪ ಸೇವೆಯು ಬಹಳ ವಿಶಿಷ್ಟವಾದದ್ದೆಂದು ಪರಿಗಣಿಸಲ್ಪಟ್ಟಿದೆ. ಈ ಐದನೇ ತಾರೀಕಿಗೆ ಗಣಪತಿ ಸನ್ನಿಧಾನದಲ್ಲಿ ಮೂಡಪ್ಪ ಸೇವೆ ನಡೆಯಲಿದೆ. ಆರನೇ ತಾರೀಕಿಗೆ ವಿತರಣೆ ನಡೆಯಲಿದೆ. ಮೂಡಪ್ಪ ಸೇವೆಯನ್ನು, ಪ್ರಸಾದವನ್ನು ಸ್ವೀಕರಿಸಲು ಭಕ್ತಾದಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಹೀಗೆ ವೈವಿಧ್ಯವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ತಾಳಮದ್ದಲೆ, ಹರಿಕತೆ, ಯಕ್ಷಗಾನ, ಬಯಲಾಟ, ಅಖಂಡ ಭಜನ, ಹೊರೆ ಕಾಣಿಕೆ ಸಮರ್ಪಣೆ, ಶೋಭಾಯಾತ್ರೆ, ಹಾಗೆ ಇಲ್ಲಿಯ ಪ್ರಸಾದ ಭೋಜನ ಎಲ್ಲವೂ ವಿಶಿಷ್ಟವಾಗಿ ಭಕ್ತಜನರ ಮನವನ್ನು ಸೂರೆಗೊಳ್ತಾ ಇದೆ. ಪ್ರತಿದಿನವೂ ಈ ಗಣಪತಿಯ ಅನುಗ್ರಹವನ್ನು ಪಡೆಯಲು ಈ ರೀತಿಯಾಗಿ ಹೆಚ್ಚಿನ ಸ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ತಾ ಇರುವುದು ಈ ನಮ್ಮ ಕೇರಳಕ್ಕೆ, ವಿಶೇಷವಾಗಿ ಕಾಸರಗೋಡಿಗೆ ಒಂದು ಹೆಮ್ಮೆಯ ವಿಷಯವಾಗಿದೆ, ಗೌರವದ ವಿಷಯವಾಗಿದೆ. ಹಿಂದೂಗಳಲ್ಲಿ ಐಕ್ಯಮತ್ಯ ಈ ರೀತಿಯಾಗಿ ವೃದ್ಧಿಯಾಗಿರುವುದು ಕಂಡು ಎಲ್ಲ ಸಮಸ್ತ ಹಿಂದೂಗಳು ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ಧನ್ಯವಾದಗಳು.